ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಫೋಟೋಶಾಪಲ್ಲಿ photoshop 7 ಅಥವಾ ಬೇರೆ ಯಾವುದೇ ಅಪ್ಗ್ರೇಡ್ ವರ್ಷನಲ್ಲೂ ಕೂಡ ಸೇಮ್ ಪ್ರೋಸೆಸ್ ಇರುತ್ತೆ. ನಾನಿಲ್ಲಿ ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಒಂದು ಯಾವುದಾದ್ರೂ ಒಂದು ID ಕಾರ್ಡ್ನ ಒಂದು ಗೈಡ್ಲೈನ್ಸ್ನ ನಾವೇ ಒಂದು 4x6 size ಕಾರ್ಡಲ್ಲಿ ಗೈಡ್ಲೈನ್ಸ್ನ ಕ್ರಿಯೇಟ್ ಮಾಡಿ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು ಮತ್ತು ಈ ರೀತಿಯಾಗಿ ಒಂದು 4x6 size ಇದು ಈ ಒಂದು ಕಾರ್ಡು, ಈ ಒಂದು ನಾನು ಡೌನ್ಲೋಡ್ ಮಾಡಿರೋಂಥ ಕಾರ್ಡ್ ಇದು PDF ಇದು ನಂದು ಎರಡನೇ ಇಮೇಜು ಏನು PDF ಇದೆ ಇದು ನಾನು ಕ್ರಿಯೇಟ್ ಮಾಡಿರೋವಂಥ ಒಂದು ID card. ಈ ಒಂದು ಗೈಡ್ಲೈನ್ಸ್ನ ನಾವು ಗೈಡ್ಲೈನ್ಸ್ ಲೈನ್ಗಳನ್ನು ಹೇಗೆ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ, ಆ ಸೈಜ್ ಏನು, ಯಾವ ರೀತಿ ಈ ಥರ ID ಕಾರ್ಡ್ನ ಸೆಟ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಸ್ಪಷ್ಟವಾಗಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಇದೇ ರೀತಿಯಾದ ನಿಮಗೆ ಉಪಯುಕ್ತವಾದ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನಿಮಗೆ ಕೊನೆವರೆಗೂ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಎಲ್ಲ ಅರ್ಥ ಆಯಿತು, ನಿಮಗೆ ಇಷ್ಟ ಆಯಿತು ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಈಗ ನಾನೀಗ ನಿಮಗೆ photoshop 7 ಓಪನ್ ಮಾಡಿದ್ದೀನಿ ನಾನು. ಈಗ ನಾವು ಒಂದು ಹೊಸ ಒಂದು ಫೈಲನ್ನು ತಗೊಳ್ಳೋಣ. ಒಂದು ಫೈಲ್ ಮೇಲೆ ಬಂದು ನ್ಯೂ ಮೇಲೆ ಕ್ಲಿಕ್ ಮಾಡಿ. ನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನನಗೆ ಒಂದು ಸೈಜು 4x6 ಸೈಜಿನ ಒಂದು ಕಾರ್ಡನ್ನು ನಾನು ತಗೊಳ್ತಾ ಇದ್ದೀನಿ. ಅದನ್ನು ನಾನು ಸೆಂಟಿಮೀಟರಲ್ಲಿ ತಗೊಳ್ತಾ ಇದ್ದೀನಿ. ಸೆಂಟಿಮೀಟರಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಸೆಂಟಿಮೀಟರ್ ಎರಡು ಕೂಡ ಸೆಂಟಿಮೀಟರಲ್ಲೇ ನಾನು ತಗೊಳ್ತಾ ಇದ್ದೀನಿ. ಇಲ್ಲಿ ರೆಸಲ್ಯೂಷನ್ ಏನಿದೆ 300 ತಗೊಳ್ಳಿ. ಆಮೇಲೆ RGBನಾರ ತೊಗೋಬೋದು ಅಥವಾ CMKನಾದರೂ ತಗೊಳ್ಳಿ. ಇಲ್ಲಿ RGB ತಗೊಳ್ತಾ ಇದ್ದೀನಿ, RGB ತಗೊಳ್ಳಿ. ಇದಾದಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿ. ನಮಗೆ ಈ ರೀತಿಯಾದ ಒಂದು ಕಾರ್ಡು ಓಪನ್ ಆಗುತ್ತೆ. ನಾನು ನಿಮಗೆ ಮಿನಿಮೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಾವು ಈ ರೀತಿಯಾಗಿ ಒಂದು ಕಾರ್ಡ್ ಇದೆ ನಮಗೆ. ಈ ಕಾರ್ಡನ್ನು ನಾವು ಜೂಮ್ ಆಲ್ಟ್ ಹಿಡಿದು ಜೂಮ್ ಔಟ್ ಮಾಡ್ಬೋದು ಮೌಸಲ್ಲಿ. ಈ ರೀತಿಯಾಗಿ ನಾವು ಈಗ ನಾನು ಸ್ವಲ್ಪ ಜೂಮ್ ಇನ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಈ ರೀತಿಯಾಗಿ 4x6 size ನಮಗೆ ಒಂದು ಕಾರ್ಡನ್ನು ನಾನು ತೊಗೊಂಡಿದ್ದೀನಿ. ಇದರಲ್ಲಿ ನಾವು ಗೈಡ್ಲೈನ್ಸ್ಗಳನ್ನು ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದು, ಒಂದು ID card, ಯಾವುದೇ ಒಂದು ID ಕಾರ್ಡ್ಗೆ ಯಾವ ರೀತಿ ನಾವೇ ಒಂದು ಗೈಡ್ಲೈನ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಇಲ್ಲಿ ನಾವು ವ್ಯೂ ಆಪ್ಷನ್ ಏನಿದೆ ಮೇಲ್ಗಡೆ file, edit, image, layer, select, filter, view, ಏನು ವ್ಯೂ ಆಪ್ಷನ್ ಇದೆಯೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ 7.0 ನಾನು ಓಪನ್ ಮಾಡಿರೋದು. ಇದೇ ರೀತಿ ಅಪ್ಗ್ರೇಡ್ ವರ್ಷನ್ ಇದ್ದರೂ ಕೂಡ ಸೇಮ್ ಪ್ರೋಸೆಸ್ ಇರುತ್ತೆ. ಇಲ್ಲಿ ನೀವು ಏನು ಕೆಳಗಡೆ ಬಂದರೆ ವ್ಯೂವಲ್ಲಿ ನ್ಯೂ ಗೈಡ್ ಅಂತ ಇದೆ. ನ್ಯೂ ಗೈಡ್ ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ನಿಮಗೆ ಇನ್ನೊಂದು ವಿಚಾರ ಏನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ID card size ಸೆಂಟಿಮೀಟ್ರಲ್ಲಿ ನಾವು ತಗೊಂಡ್ರೆ ಅದು ಅದರ ಒಂದು ಹೈಟ್ ಏನಿರುತ್ತದು 8.6 ಸೆಂಟಿಮೀಟರ್ ಇರುತ್ತೆ. ಅದರ ಒಂದು ವಿಡ್ತ್, ಅದರ ಅಗಲ 5.4 ಸೆಂಟಿಮೀಟರ್ ಇರುತ್ತೆ. ಇನ್ನೊಂದು ಸತಿ ತಿಳ್ಕೊಳ್ಳಿ, 8.6 ಸೆಂಟಿಮೀಟರ್ ಅದರ ಹೈಟು, ಕಾರ್ಡಿನ ಹೈಟ್ ಇರುತ್ತೆ. ಹಿಂಗಿಂಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದರ ಒಂದು ಅಗಲ ವಿಡ್ತ್ ಏನಿರುತ್ತೆ ಅದು 5.4 ರೀತಿಯಲ್ಲಿ ನಾನು ತಗೊಳ್ತಾ ಇದ್ದೀನಿ ನಿಮಗೆ. ಈಗ ನಾವಿವಾಗ ಒಂದು ವರ್ಟಿಕಲಿ ಲೈನ್ ಇಲ್ಲಿ ನಮಗೆ ಒಂದು ಯಾವುದೇ ಒಂದು ಕಾರ್ಡನ್ನು ಪ್ರಿಂಟ್ ಹಾಕಬೇಕಂದ್ರೆ ನಾವು ಇಲ್ಲಿ ಒಂದು ನಮಗೊಂದು ಮಾರ್ಜಿನ್ ಬೇಕು, ಒಂದಿಷ್ಟು ಮಾರ್ಜಿನ್ ಬೇಕು. ನಾನು 0.5 ಅನ್ನು ಮಾರ್ಜಿನ್ ತಗೊಳ್ತಾ ಇದ್ದೀನಿ. ಒಂದು ನೀವು ನೋಡ್ಬೋದು, ನಮಗೆ ಈ ರೀತಿಯಾಗಿ ಒಂದು ಗೈಡ್ಲೈನ್ಸ್ ಕ್ರಿಯೇಟ್ ಆಯಿತು 0.5. ಅದೇ ನಾವು ಗೈಡ್ಲೈನ್ ತಗೊಂಬಂದು ಇಲ್ಲಿಂದ ಇಲ್ಲಿಗೆ ಎಳ್ತಾ ಹೋದರೆ ನಮಗೆ ಯಾವುದೇ ಮೆಜರ್ಮೆಂಟ್, ಸರಿಯಾದ ಮೆಜರ್ಮೆಂಟ್ ಸಿಗಲ್ಲ. ಈಗ ನಾನು ವರ್ಟಿಕಲಿ 0.5 ಸೆಂಟಿಮೀಟರ್ನ ನಾನಿಲ್ಲಿ ಒಂದು ಗೈಡ್ಲೈನ್ ತೊಗೊಳ್ತೀನಿ ಮಾರ್ಜಿನ್ಗೆ. ಇಲ್ಲಿ ನಮಗೆ ಈ ರೀತಿಯಾಗಿ ನಾವು ಒಂದು ಕಾರ್ಡನ್ನು ನಾನು ಹಿಂಗೆ ಕ್ರಿಯೇಟ್ ಮಾಡ್ತಾಯಿದ್ದೀನಿ, ಹಿಂಗೆ ಏನು ಹಿಂಗೆ ವಿಡ್ತನ್ನು ತಗೊಳ್ತಾ ಇದ್ದೀನಿ ಆ ರೀತಿ. ಈಗ ನಾನು ಈ ರೀತಿಯಾಗಿ ತಗೊಳ್ಳೋದ್ರಿಂದ ಈಗ ನಮಗೆ ಅದರ ಒಂದು ಅಗಲ ಏನು ಅದರ ಅಗಲ ಇದೆಯೋ ಅದು ನಾನೀಗ ಅದರ ಒಂದು ಅಗಲವನ್ನು 8.6 ತಗೊಳ್ತಾ ಇದ್ದೀನಿ ಈ ರೀತಿ. ಈಗ ನಮಗೆ 0.5ಅನ್ನು ನಾನಿಲ್ಲಿ ತಗೊಂಡಿರೋದ್ರಿಂದ ಒಂದು ಗೈಡ್ಲೈನ್ ಇದರಿಂದ ಮುಂದಕ್ಕೆ ನಮಗೆ 8.6 ಬೇಕು. ಈಗ ನಾವು ಮತ್ತೆ ವಿವಿಗೆ ಬರಬೇಕು, ಮತ್ತೆ ನ್ಯೂ ಗೈಡಿಗೆ ಬರಬೇಕು. ಇಲ್ಲಿ ನಾನು ವರ್ಟಿಕಲಿ 9.1 ಅಂತ ತಗೊಳ್ತಾ ಇದ್ದೀನಿ. ಅಂದರೆ 8.6ಗೆ ಒಂದು ಏನು ಮಾರ್ಜಿನ್ ತಗೊಂಡಿದ್ದೀವಿ ಅದನ್ನು ಕೂಡ ಸೇರಿಸಿ ನಾವು 9.1 ಅಲ್ಲಿಗೆ 8.6 0.5 ಸೇರಿಸಿದರೆ 9.1 ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ, ನಮಗೆ ಒಂದು ಸೈಜ್, ಅದರ ಒಂದು ಸೈಜ್ ಬಂತು. ಈಗ ನಾವು ಆರ್ಜಾಂಟಲಿ ಮಾಡಬೇಕು. ಆರ್ಜಾಂಟಲಿ ನಾವು ಮಾಡಬೇಕು ಅಂದರೆ ಮತ್ತೆ ನಾವು ಅದು ಅದರ ಒಂದು 5.4 ಇರುತ್ತೆ. ಯಾವ ರೀತಿ ಕಾರ್ಡ್ ಬರುತ್ತೆ ಅಂದರೆ ಈ ರೀತಿ ಬರುತ್ತೆ, ಈ ರೀತಿ ಈ ಕಡೆಯಿಂದ ಈ ಕಡೆ ಲೆಂತ್ ಇರುತ್ತೆ. ನಾನು ಇವಾಗ ನಿಮಗೆ ಅರ್ಥ ಆಗುತ್ತೆ ಅದು ಗೈಡ್ಲೈನ್ಸ್ ಹಾಕಿದ ಮೇಲೆ. ಮತ್ತೆ ವಿವಿಗೆ ಬರೋಣ, ಮತ್ತೆ ನ್ಯೂ ಗೈಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಮಗೆ ವರ್ಟಿಕಲಿ ಆದಮೇಲೆ ಆರ್ಜೆಂಟಲಿ ಮೇಲೆ ಕ್ಲಿಕ್ ಮಾಡಿ. ಆರ್ಜೆಂಟಲ್ಲೂ ಕೂಡ ನಮಗೆ ಮಾರ್ಜಿನ್ ಬೇಕಾಗಿರೋದ್ರಿಂದ ನಾನು 0.5ನ ತಗೊಳ್ತಾ ಇದ್ದೀನಿ. ಓಕೆ ಮೇಲೆ ಕ್ಲಿಕ್ ಮಾಡಿ. ಈಗ ನಮಗೂ ಕೂಡ ಆರ್ಜೆಂಟಲಿ ಒಂದು ನಮಗೆ ಏನು ಮಾರ್ಜಿನ್ ಬೇಕಿತ್ತು ಆ ಮಾರ್ಜಿನ್ ನಮಗೆ ಬಂತು. ಈಗ 0.5 ಇದೆ, ಅದೇ ನಮಗೀಗ 5.4 ಅದರ ಒಂದು ಹೈಟನ್ನು ನಾನು ಹೈಟ್ ರೀತಿಯಲ್ಲಿ ಈ ರೀತಿಯಲ್ಲಿ ತಗೊಳ್ತಾ ಇದ್ದೀನಿ. ಹೈಟು 5.4, 5.4 ಮತ್ತು 0.5ಅನ್ನು ಪ್ಲಸ್ ಮಾಡಿದರೆ 5.9 ಆಗುತ್ತೆ. ಅದಕ್ಕೊಂದು ನಾವು ಒಂದು ಗೈಡ್ಲೈನ್ಸ್ನ ತಗೊಳ್ಳೋಣ. ಇಲ್ಲಿ ನಾವು ಆರ್ಜೆಂಟಲಿ ಮೇಲೆ ಕ್ಲಿಕ್ ಮಾಡಿ ಮತ್ತು ಅದ್ರ ಮೇಲೆ 5.9 5.9 5.9 ಕ್ಲಿಕ್ ಮಾಡಿ ಓಕೆ ಮೇಲೆ ಕ್ಲಿಕ್ ಮಾಡಿ. ನೋಡಿ, ನಮಗೆ ಅಲ್ಲಿಂದ ಅಲ್ಲಿಗೆ 5.9ಗೆ ಬಂತು. ಈಗ ನಮಗೆ ಎರಡರ ಮಧ್ಯೆ ಒಂದು ಕಾರ್ಡ್ ಮಧ್ಯೆ ಒಂದು ಗ್ಯಾಪ್ ಬೇಕು, ಮತ್ತು ಒಂದು 0.5 ಬೇಕು ಗ್ಯಾಪ್ ಅಂದರೆ ಎರಡು ಕಾರ್ಡುಗಳ ಮಧ್ಯೆ ಒಂದು ಫ್ರಂಟ್ ಸೈಜು ಮತ್ತು ಬ್ಯಾಕ್ ಸೈಜ್ ಕಾರ್ಡಲ್ಲಿ ನಮಗೆ ಗ್ಯಾಪ್ ಬೇಕು ಅಂದರೆ ನಮಗೆ 0.5, ನಮಗೆ ಎರಡು ಕಾರ್ಡುಗಳ ಮಧ್ಯೆ ಒಂದು ಗ್ಯಾಪ್ ಬೇಕು ಅಂದರೆ ಮತ್ತೆ ನಾವು 0.5ನ್ನು ತಗೋಬೇಕಾಗುತ್ತೆ. ಅಲ್ಲಿಗೆ ಇಲ್ಲಿ ನಾನು ಇಟ್ಟಿರೋ ಅಂಥದ್ದೆಷ್ಟು 5.9 ಇಟ್ಟಿದ್ದೀನಿ. ಈಗ ಅದಕ್ಕೆ ನಾವು ಪ್ಲಸ್ 0.5ನ್ನು ಪ್ಲಸ್ ಮಾಡಿದರೆ ನಾವು ಅಲ್ಲಿಗೆ ಎಷ್ಟು ಬರುತ್ತೆ, 6.4 ಬರುತ್ತೆ. ಈಗ ನಾವು ಇವಾಗ ವ್ಯೂ ಮೇಲೆ ಕ್ಲಿಕ್ ಮಾಡೋಣ, ಮತ್ತು ನ್ಯೂ ಗೈಡ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾವಿಲ್ಲಿ ಮತ್ತೆ ಹಾರಿಜೆಂಟಲಿ ತಗೊಳ್ಳಿ. ಏನು 5.9 ಇದೆಯೋ ಅದಕ್ಕೆ ನೀವು 5.9 ಜೊತೆಗೆ 0.5ನ್ನು ಪ್ಲಸ್ ಮಾಡಿದರೆ 6.4 ಬರುತ್ತೆ. ನೀವು 6.4ನ್ನು ಮಾರ್ಜಿನ್ ಮತ್ತೆ ತಗೊಳ್ಳಿ. ಈಗ ನೋಡಿರಿ, ಅಲ್ಲಿ ಮತ್ತು ನಮಗೊಂದು ಗ್ಯಾಪ್ ಸಿಕ್ತು, ಇವಾಗ ನಾವು ಒಂದು ಎರಡರ ಮಧ್ಯೆ ಒಂದು ಗ್ಯಾಪನ್ನು ಕ್ರಿಯೇಟ್ ಮಾಡಿದ್ವಿ. ಈಗ ನಮಗೆ ಮತ್ತೆ ಈಗ ಒಂದು ಏನು ಫ್ರಂಟ್ ಸೈಡ್ ಕಾರ್ಡ್ದು ಒಂದು ಸೈಜು ನಮಗೆ ಕ್ರಿಯೇಟ್ ಆಯಿತು. ಇಲ್ಲಿ ನಾವಿಲ್ಲಿ ಫ್ರಂಟ್ ಸೈಜ್ ಕಾರ್ಡನ್ನು ನಾವು ಕ್ರಿಯೇಟ್ ಮಾಡ್ದಂಗೆ ಆಯ್ತು. ಇಲ್ಲಿ ಫ್ರಂಟ್. ಈಗ ನಾವು ಬ್ಯಾಕಿಗೆ ಇದೇ ರೀತಿ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ನ ಮಾಡಬೇಕಾಗುತ್ತೆ. ಈಗ ನಾನಿವಾಗ ನಿಮಗೆ ಎಷ್ಟು ಪಾಯಿಂಟ್ ಕೊಟ್ಟಿದ್ದೀನಿ, 6.4ಗೆ ಒಂದು ಮೆಜರ್ಮೆಂಟನ್ನು ಇಟ್ಟಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಈ ರೀತಿ ನಾವು ಏನಾದರೂ ಇದು ಮಾಡಿದರೆ ಅದು 6.4 ಇದೆ. ಈಗ ನಮಗೆ ಇನ್ನೊಂದು ಬೇಕು ಅಂದರೆ ಅದಕ್ಕೆ 5.4ನ್ನು ನಾವು ಪ್ಲಸ್ ಮಾಡಬೇಕಾಗುತ್ತೆ. ಅಲ್ಲಿಗೆ 11.8ನ್ನು ನಾವು ನೆಕ್ಸ್ಟು ಗೈಡ್ಲೈನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ ಹಾರಿಜೆಂಟಲಿ ಹೋಗಿ ಅಲ್ಲಿ ಏನು 6.4ನ್ನು ನಾವು ತಗೊಂಡಿದ್ದೀವಿ, ಅದಕ್ಕೆ 5.4ನ್ನು ಪ್ಲಸ್ ಮಾಡಿ, ಆಗ ನಮಗೆ 11.8 ಬರುತ್ತೆ. 11.8 ಅಂತೇಳಿ ಟೈಪ್ ಮಾಡಿ ಓಕೆ ಮೇಲೆ ಕ್ಲಿಕ್ ಮಾಡಿ. ನೋಡಿ, ನಮಗೆ ಕರೆಕ್ಟಾದ ಮೆಜರ್ಮೆಂಟ್ ಕರೆಕ್ಟಾಗಿ ನಮಗೆ ಬರುತ್ತೆ. ನೀವು ಇಲ್ಲಿಗೆ ಫ್ರಂಟನ್ನು ಇಡ್ಬೋದು, ಇಲ್ಲಿಗೆ ಬ್ಯಾಕನ್ನು ಇಡ್ಬೋದು. ಈ ರೀತಿಯಾಗಿ ನಾವು ಒಂದು ಗೈಡ್ಲೈನ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ಇದಾದಮೇಲೆ ನಾವು ಒಂದು ಏನು PDF ಒಂದು ಕಾರ್ಡನ್ನು ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದು ನನಗೆ PDF size ಇದೆ. ಓಕೆ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಯಾವ ರೀತಿ ತಗೊಂಡು ಇದು ಮಾಡೋಂತ. ಈಗ ನಮಗಿದು ಕಾರ್ಡ್ ಹಿಂಗಿದೆ, ಈ ಕಾರ್ಡ್ ಹಿಂಗಿದೆ. ಈಗ ನಾವು ಈ ಒಂದು ಕಾರ್ಡನ್ನು ಕಟ್ ಮಾಡಿ ಇಲ್ಲಿ ನಾವು ರೊಟೇಟ್ ಮಾಡ್ತಾ ಹೋದರೆ ಅದು ಕರೆಕ್ಟಾಗಿ ರೊಟೇಟ್ ಆಗಲ್ಲ. ಆಗ ನಾವು ಯಾವ ರೀತಿ ಕಾರ್ಡ್ ಏನಾದರೂ ಇದೇ ರೀತಿ ಇದ್ದರೆ, ಕಾರ್ಡ್ ಇದೇ ರೀತಿ ಇದ್ದರೆ ನೀವು ಯಾವುದೇ ಒಂದು ರೊಟೇಟ್ ಇಲ್ದಂಗೆ ಇದನ್ನು ಕಟ್ ಮಾಡಿ ಇಲ್ಲಿಂದ ಮೂವ್ ಮಾಡ್ಬೋದು. ಈ ರೀತಿ ಕಾರ್ಡ್ ಉದ್ದ ಇದೆ, ಆದರೆ ನಾವು ಕ್ರಿಯೇಟ್ ಮಾಡಿರೋವಂಥ ಒಂದಿದು ಲೇಯರ್ ಈ ರೀತಿ ಒಂದು ಪೋರ್ಟ್ರೈಟ್ ಇದೆ, ಕಾರ್ಡು ಈ ರೀತಿ ಇದೆ. ಹಾಗಾಗಿ ನಾವು ಈ ಒಂದು ಇದರ ಮೇಲೆ ಬಂದು ನೀವಿಲ್ಲಿ ಇಮೇಜಿಗೆ ಬನ್ನಿ, ಈ ಒಂದು ಲೇಯರ್ ನಾವೇನು ಕ್ರಿಯೇಟ್ ಮಾಡಿದ್ದೀವಿ ಅದನ್ನು ಇಮೇಜಿಗೆ ಬಂದು ಅದ್ರ ಮೇಲೆ ಕ್ಲಿಕ್ ಮಾಡಿ ಇಮೇಜಿಗೆ ಬಂದು ಇಲ್ಲಿ ರೊಟೇಟ್ ಅಂತ ಇದೆ. ರೊಟೇಟ್ ಅಂತ ಕ್ಲಿಕ್ ಮಾಡಿದಾಗ ನೀವು ಏನು ಏನು 90 CCW ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆ ಕಾರ್ಡು ನಮಗೆ ಈ ರೀತಿ ಇರೋವಂಥ ಒಂದು ಕಾರ್ಡು ರೊಟೇಟ್ ಆಯಿತು. ಈಗ ಯಾಕೆಂದರೆ ನಾವು ಈ ಕಾರ್ಡನ್ನು ಕಟ್ ಮಾಡಿ ಇಲ್ಲಿ ಕಾರ್ಡಿಗೆ ಕಟ್ ಮಾಡಲಿಕ್ಕೆ ತುಂಬ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ನೀವು ಮೆಥಡ್ಗಳನ್ನು ಯೂಸ್ ಮಾಡಬೇಕಾಗುತ್ತೆ. ಈಗ ನಾನು ಈ ಒಂದು ಕಾರ್ಡನ್ನು ಏನು ರೆಕ್ಟ್ಯಾಂಗ್ಯುಲರ್ ಮರ್ಕ್ಯುಲರ್ ಟೂಲ್ನ ನಾನು ಸೆಲೆಕ್ಟ್ ಮಾಡಿ ಈ ಒಂದು ಕಾರ್ಡನ್ನು ನಾನು ಈ ಒಂದು ಇದ್ರ ಮೇಲೆ ಸೆಲೆಕ್ಟ್ ಮಾಡಿ ನಾನು ಈ ರೀತಿ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಈ ಕಾರ್ಡನ್ನು ಸೆಲೆಕ್ಟ್ ಮಾಡಿ ಈ ಒಂದು ಕಾರ್ಡನ್ನು ಕಂಟ್ರೋಲ್ ಸಿ ಮಾಡಿ ಈ ಒಂದು ಲೇಯರ್ ಮೇಲೆ ಬಂದು ಈ ಒಂದು ಮೇಲೆ ಪೇಸ್ಟ್ ಮಾಡ್ತಾಯಿದ್ದೀನಿ. ಈಗ ಮತ್ತೆ ಇದನ್ನು ನಾನು ಮತ್ತೆ ಕೆಳಗಡೆ ಇರೋವಂಥ ಒಂದು ಕಾರ್ಡನ್ನು ಮತ್ತೆ ಈ ಲೇಯರಿಗೆ ಬಂದು ಈ ಒಂದು ಕಂಟ್ರೋಲ್ ಡಿ ಮಾಡಿ ಸೆಲೆಕ್ಟ್ ಹೋಗುತ್ತೆ. ಮತ್ತು ಇಲ್ಲಿ ಈ ಒಂದು ಕೆಳಗಡೆ ಇರುವಂಥ ಬ್ಯಾಕ್ ಸೈಡ್ ಇದನ್ನು ನೀವು ಅದೇ ರೆಕ್ಟ್ಯಾಂಗ್ಯುಲರ್ ಮರ್ಕ್ಯುಲರ್ ಟೂಲ್ನ ತಗೊಂಡು ಸೆಲೆಕ್ಟ್ ಮಾಡಿ ಕಂಟ್ರೋಲ್ ಸಿ ಮಾಡಿ ಮತ್ತೆ ಇಲ್ಲಿ ಬಂದು ಈ ಒಂದು ಲೇಯರ್ ಮೇಲೆ ಬಂದು ಕಂಟ್ರೋಲ್ ವಿ ಮಾಡಿ ಎರಡು ಇಲ್ಲಿಗೆ ನಮಗೆ ಬಂತು. ಈಗ ನಾವು ಮೂವ್ ಟೂಲ್ನ ತಗೊಳ್ಳೋಣ. ಮೂವ್ ಟೂಲ್ ತಗೊಂಡು ಈ ಒಂದು ಫಸ್ಟ್ ಲೇಯರ್ ಏನಿದೆ ಅದನ್ನು ನೀವು ಇಲ್ಲಿ ಲೇಯರಿಗೆ ಬಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಒಂದು ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿಟ್ಟು ಕಂಟ್ರೋಲ್ ಟೀನ ಪ್ರೆಸ್ ಮಾಡಿ ಆ ಒಂದು ಇದನ್ನು ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ಈ ರೀತಿ ನೀವು ಕರೆಕ್ಟಾದ ಮಾರ್ಜಿನ್ಗೆ ನಿಮಗೆ ಇಲ್ಲಿ ಎರಡರ ಮಧ್ಯೆ ಮಾರ್ಜಿನ್ ಬೇಕು ಅಂದರೆ ಮಾರ್ಜಿನ್ ಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಎರಡೂ ಕೂಡ ಕರೆಕ್ಟಾಗಿ ಎರಡೂ ಕೂಡ ಸೈಡ್ ಸೈಡು ಹಾಗೆ ಜಾಯಿನ್ ಆಗಿರಲಿ ಅಂದರೆ ಜಾಯಿನ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ ನಾನು ಜಾಯಿನ್ ಮಾಡ್ತಾಯಿದ್ದೀನಿ. ಅಥವಾ ನೀವು ಬೇಕಂದರೆ ಈ ಒಂದೆರಡು ಮಾರ್ಜಿನ್ ಮಧ್ಯೆ ನೀವು ಸೆಲೆಕ್ಟ್ ಮಾಡ್ಬೋದು, ಯಾವ ರೀತಿ ಬೇಕೋ ಆ ರೀತಿ ತಗೊಳ್ಳಿ. ಅದಾದಮೇಲೆ ನೀವು ಕಂಟ್ರೋಲ್ ಟಿ ಏನು ಈ ಒಂದು ಬ್ಯಾಕ್ ಸೈಡ್ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಕಂಟ್ರೋಲ್ ಟಿ ಮಾಡಿ ಅದಕ್ಕೆ ಆವಾಗ ಶಿಫ್ಟ್ ಹಿಡ್ಕೊಂಡು ನಿಮಗೆ ಯಾವ ರೀತಿ ಅದನ್ನು ಕರೆಕ್ಟಾಗಿ ತಂದು ಮೆಜರ್ಮೆಂಟ್ನ ಕೂರಿಸಿ ಆಮೇಲೆ ಎಂಟರ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಮಗೆ ಒಂದು ಲ್ಯಾಂಡ್ಸ್ಕೋಪ್ ಇರುವಂಥ ಒಂದು ಕಾರ್ಡ್ ರೆಡಿ ಆಯಿತು. ನಾವು ಈ ರೀತಿ ಪ್ರಿಂಟ್ ಹಾಕಿದ್ರೆ ನಿಮಗೇನಾದರೂ ಸರಿ ಹೋಗಲಿಲ್ಲ, ಈ ರೀತಿ ಪೋರ್ಟ್ರೇಟ್ ಇದರಲ್ಲೇ ಬೇಕು ಅಂದರೆ ನೀವೇನೂ ಇದು ಮಾಡಬೇಡಿ. ಈಗ ನಮಗೆ ಒಂದು ಕಾರ್ಡನ್ನು ರೊಟೇಟ್ ಮಾಡೋವಂಥ ಒಂದು ಅವಶ್ಯಕತೆ ಇಲ್ಲ. ಈಗ ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿ ಇಮೇಜ್ ಮೇಲೆ ಬನ್ನಿ. ಇಮೇಜ್ ಮೇಲೆ ಬಂದು ನೀವು ರೊಟೇಟ್ ಮೇಲೆ ಕ್ಲಿಕ್ ಮಾಡಿ ಇದನ್ನು 90 ಡಿಗ್ರಿ ಕ್ರಾಸ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಇಮೇಜ್ ಏನು ಹೋಗಿ ಅಲ್ಲಿ ನಾವು ಯಾವ ರೀತಿ, ಯಾಕೆಂದರೆ ಇಲ್ಲಿರುವಂಥ ಕಾರ್ಡ್ಗಳನ್ನು ನಾವು ಪ್ರತಿ ಸಲ ರೊಟೇಟ್ ಮಾಡೋದ್ರಿಂದ ಈ ಒಂದು ಲೇಯರ್ನೇ ನಾವು ಫಸ್ಟು ರೊಟೇಟ್ ಮಾಡ್ಕೊಂಡು ನಿಮಗೆ ಯಾವ ರೀತಿ ಬೇಕಾ ಆ ರೀತಿ ಎಲ್ಲ ಸೆಟ್ ಆದಮೇಲೆ ಮತ್ತೊಂದು ಸತಿ ಬೇಕಂದರೆ ನೀವು ಈ ರೀತಿಯಾಗಿ ಇಮೇಜಲ್ಲಿ ಹೋಗಿ ರೊಟೇಟ್ನ ಮಾಡ್ಕೋಬೋದು. ನಾನು ಯಾವ ರೀತಿ ಸೈಜ್ ಎಷ್ಟು ಮತ್ತು ಯಾವ್ಯಾವ ರೀತಿ ಗೈಡ್ಲೈನ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಮತ್ತು ID ಕಾರ್ಡನ್ನು ಯಾವ ರೀತಿ 4x6 ಕಾರ್ಡಲ್ಲಿ ಯಾವ ರೀತಿ ಅನ್ನೋ ಒಂದು ಮೆಥಡನ್ನು ನಾನು ನಿಮಗೆ ಸುಲಭ ರೀತಿಯಲ್ಲಿ ಹೇಳ್ಕೊಟ್ಟಿದ್ದೀನಿ. ಹಾಗಾಗಿ ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಯಾಕೆಂದರೆ ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟು ಏನು ಕಾರ್ಡನ್ನು ಡೌನ್ಲೋಡ್ ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನನ್ನ ಎಲ್ಲ ಸೋಷಿಯಲ್ ಮೀಡಿಯಾಗಳ ಒಂದು ಲಿಂಕನ್ನು ಕೂಡ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ನೀವು ಜಾಯಿನ್ ಆಗ್ಬೋದು. ಈ ಕಾರ್ಡ್ ಏನಾದರೂ ನಿಮಗೆ PSD file card ನಿಮಗೆ ಈ ಒಂದು ಕ್ರಿಯೇಟ್ ಮಾಡಿರೋವಂಥ ಕಾರ್ಡ್ ನಿಮಗೇನಾದರೂ ಬೇಕಂದರೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಜಾಯಿನ್ ಆಗೋದ್ರ ಮುಖಾಂತರ ನೀವು ಈ ಒಂದು PSD ಫೈಲನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು. Thank you for watching.